ಪತ್ರಕರ್ತರು ಹಾಗೂ ಅರ್ಥಶಾಸ್ತ್ರ ಉಪನ್ಯಾಸಕರಾದ ಯತೀಶ್ ಬಾಬು ಅವರು ರಚಿಸಿರುವ ಬಡವರ ಭಾಗ್ಯವಿಧಾತ ಪುಸ್ತಕ ಬಿಡುಗಡೆ ಕಾರ್ಯಕ್ರಮ ಮಂಡ್ಯ ನಗರದಲ್ಲಿರುವ ಜಿಲ್ಲಾ ಕಾರ್ಯನಿರತ ಪತ್ರಕರ್ತರ ಭವನದಲ್ಲಿ ನಡೆಯಿತು. ಕಾರ್ಯಕ್ರಮವನ್ನು ಮುಖ್ಯಮಂತ್ರಿಗಳ ಮಾಧ್ಯಮ ಸಲಹೆಗಾರರಾದ ಕೆವಿ ಪ್ರಭಾಕರ್ ಹಾಗೂ ಶಾಸಕ ಪಿ ರವಿಕುಮಾರ್ ಗೌಡ ಗಣಿಗ ಗಿಡಕ್ಕೆ ನೀರೆರೆದು ಸಂವಿಧಾನ ಪೀಠಿಕೆ ಓದೋದ್ರ ಮೂಲಕ ಉದ್ಘಾಟಿಸಿ ನಂತರ ಬಡವರ ಭಾಗ್ಯವಿಧಾತ ಪುಸ್ತಕವನ್ನು ಬಿಡುಗಡೆ ಮಾಡಿದರು.
ವಿಚಾರ, ಅಭಿವ್ಯಕ್ತಿ, ವಿಶ್ವಾಸ, ಧರ್ಮಶ್ರದ್ಧೆ ಮತ್ತು ಹಾಗೂ ಸ್ಥಾನಮಾನ, ಅವಕಾಶ ಸಮಾನತೆ ಮತ್ತು ವ್ಯಕ್ತಿ ಗೌರವವನ್ನು ನವೆಂಬರ್ ತಿಂಗಳ ಇಪ್ಪತ್ತಾರನೆಯ ತಾರೀಕಾದ ಬಡವರ ಭಾಗ್ಯವಿಧಾತ ಎಂಬ ಪುಸ್ತಕವು ಸಿಎಂ ಸಿದ್ದರಾಮಯ್ಯ.
ನಂತರ ಮಾತನಾಡಿದ ಕೆವಿ ಪ್ರಭಾಕರ್, ಸಿದ್ದರಾಮಯ್ಯ ಅವರು ಡಾಕ್ಟರ್ ಬಿಆರ್ ಅಂಬೇಡ್ಕರ್ ಅವರ ಮಾರ್ಗದರ್ಶನದಲ್ಲಿ ನಡೆಯುತ್ತಾ ಬಸವಣ್ಣ ಅವರ ವಚನಗಳಲ್ಲಿ ನಂಬಿಕೆ ಇಟ್ಟವರು. ಸಾಮಾಜಿಕ ನ್ಯಾಯದ ಪರ, ಶೋಷಿತರ ಪರ ಕೆಲಸಗಳನ್ನ ಮಾಡ್ತಿದ್ದಾರೆ. ಶಾಸಕ, ಸಚಿವ ಅಥವಾ ಮುಖ್ಯಮಂತ್ರಿಗೆ ಬದ್ಧತೆ, ಇಚ್ಛಾಶಕ್ತಿ ಇದ್ದಾಗ ಮಾತ್ರ ಜನಗಳ ಪರವಾಗಿ ಯೋಜನೆಗಳನ್ನ ಕೊಡೋದಕ್ಕೆ ಸಾಧ್ಯ. ಅಂತಹ ಇಚ್ಛಾಶಕ್ತಿಯುಳ್ಳ ಪ್ರಬುದ್ಧ ರಾಜಕಾರಣಿ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅಂತ ತಿಳಿಸಿದರು.
ಸಿದ್ದರಾಮಯ್ಯ ಅವರು ಯಾಕೆ ಬಡವರು ಬಡವರ ಪರ ಯೋಚನೆ ಮಾಡ್ತಾರೆ ಅಂತಂದರೆ ಅವರು ಸಾಮಾಜಿಕ ನ್ಯಾಯದ ಪರ ಇರೋರು. ಸಿದ್ದರಾಮಯ್ಯ ಅವರು ಯಾಕೆ ಶೋಷಿತರ ಪರವಾಗಿ ಕಾರ್ಯಕ್ರಮಗಳನ್ನು ಕೊಡ್ತಾರೆ ಅಂತಂದರೆ ಅವರು ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರ ಮಾರ್ಗದರ್ಶನದಲ್ಲಿ ನಡೀತಾ ಇದ್ದಾರೆ. ಅವರು ಯಾಕೆ ಸಾಮಾಜಿಕ ನ್ಯಾಯದ ಬಗ್ಗೆ ಮಾತಾಡ್ತಾರೆ ಅಂತಂದರೆ ಅವರು ಬಸವಣ್ಣನವರ ವಚನಗಳಲ್ಲಿ ನಂಬಿಕೆ ಇಟ್ಟಂಥವ್ರು. ಯಾವುದೇ ಒಬ್ಬ ರಾಜಕಾರಣಿ, ಶಾಸಕ ಆಗ್ಬೋದು, ಸಚಿವರಾಗ್ಬೋದು ಅಥವಾ ಮುಖ್ಯಮಂತ್ರಿಗಳಾಗ್ಬೋದು, ಒಂದು ಬದ್ಧತೆ ಅಂತ ಇರುತ್ತೆ, ಒಂದು ಇಚ್ಛಾಶಕ್ತಿ ಅಂತ ಇರುತ್ತೆ. ಅದಿದ್ದಾಗ ಮಾತ್ರ ನಾವು ಜನಗಳ ಪರವಾಗಿ ಯೋಚನೆ ಯೋಚನೆ ಮಾಡೋಕ್ಕೆ ಸಾಧ್ಯ, ಜನಗಳ ಪರವಾಗಿ ನಾವು ಯೋಜನೆಗಳನ್ನು ಕೊಡೋದಕ್ಕೆ ಸಾಧ್ಯ. ಅಂತ ಒಬ್ಬ ಇಚ್ಛಾಶಕ್ತಿ ಉಳ್ಳಂತಹ ಪ್ರಬುದ್ಧ ರಾಜಕಾರಣಿ ನಮ್ಮ ಸನ್ಮಾನ್ಯ ಮುಖ್ಯಮಂತ್ರಿಗಳಾದಂತಹ ಸಿದ್ದರಾಮಯ್ಯ. ಕಳೆದ ಬಾರಿ ಅವರು ಮುಖ್ಯಮಂತ್ರಿಗಳಾದ ಸಂದರ್ಭದಲ್ಲಿ ಐದು ಐದು ಭಾಗ್ಯಗಳನ್ನ, ಐದಕ್ಕಿಂತ ಹೆಚ್ಚು ಭಾಗ್ಯ ಭಾಗ್ಯದ ಯೋಜನೆಗಳನ್ನು ಕೊಟ್ಟಿದ್ದಾರೆ. ಆವಾಗಲೇ ಅವರಿಗೆ ಭಾಗ್ಯಗಳ ಸರ್ದಾರ ಅಂತ ಹೇಳಿ.
ಕರ್ನಾಟಕ ರಾಜ್ಯ ಮಾಲಿನ್ಯ ನಿಯಂತ್ರಣ ಮಂಡಳಿ ಅಧ್ಯಕ್ಷರು ಶಾಸಕರಾದ ಪಿಎಂ ನರೇಂದ್ರ ಸ್ವಾಮಿ ಮಾತನಾಡಿ, ಕರ್ನಾಟಕದ ಬಡವರ ಭಾಗ್ಯವಿಧಾತ, ಅಗ್ರಗಣ್ಯ ನಾಯಕ, ಇತಿಹಾಸದ ಪುಟದಲ್ಲಿ ಸದಾ ಸ್ಮರಣೆಗೆ ಪಾತ್ರರಾದ ಬಡವರ ಬಂಧು ಸಿದ್ದರಾಮಯ್ಯ ಅವರ ಕುರಿತು ಈ ಪುಸ್ತಕ ಬಿಡುಗಡೆಯಾಗಿರೋದು ಹರ್ಷದಾಯಕವಾಗಿದೆ ಅಂತ ಹೇಳಿದರು.
ವಿದ್ಯುಕ್ತವಾಗಿ ಬಡವರ ಭಾಗ್ಯವಿಧಾತ. ಕರ್ನಾಟಕದಲ್ಲಿ ಹೆಸರು ಹೇಳಿದ್ರೆ ಬೇರೆ ಇನ್ಯಾರನ್ನೂ ಹೆಸರು ಸಾಧ್ಯನೇ ಇಲ್ಲ. That is one and only ನಮ್ಮ ನಾಯಕ, ಅಗ್ರಗಣ್ಯ ನಾಯಕ, ಇತಿಹಾಸದ ಪುಟದಲ್ಲಿ ಸದಾ ಸ್ಮರಣೆಗೆ ಪಾತ್ರರಾಗಿರ್ತಕ್ಕಂಥ ಬಡವರ ಬಂಧು, ಭಾಗ್ಯಗಳ ವಿಧಾತ ಸಿದ್ದರಾಮಯ್ಯನವರ ಕುರಿತು ಈ ಪುಸ್ತಕ ಬಿಡುಗಡೆ ಆಗಿರ್ತಕ್ಕಂಥದ್ದು ಅತ್ಯಂತ ಹರ್ಷದಾಯಕವಾದಂಥ ವಿಚಾರ ಅಂತ ನಾನು ಹೇಳ್ತೀನಿ.
ಪತ್ರಕರ್ತರು ಹಾಗೂ ಅರ್ಥಶಾಸ್ತ್ರ ಉಪನ್ಯಾಸಕರಾದ ಯತೀಶ್ ಬಾಬು ಮಾತನಾಡಿ, ನೊಬೆಲ್ ಪ್ರಶಸ್ತಿ ಪಡೆಯುವ ಉದ್ದೇಶದಿಂದ ಬಡವರ ಭಾಗ್ಯವಿಧಾತ ಪುಸ್ತಕವನ್ನು ರಚಿಸಿದ್ದೇನೆ. ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅವರ ಗ್ಯಾರಂಟಿ ಯೋಜನೆ ಅರ್ಥಶಾಸ್ತ್ರ ವಿಭಾಗದಲ್ಲಿ ನೊಬೆಲ್ಗೆ ಅರ್ಹವಾದ ಯೋಜನೆ ಅಂತ ನನ್ನ ಪುಸ್ತಕದಲ್ಲಿ ದಾಖಲಿಸಿದ್ದೇನೆ ಎಂದರು. ಗ್ಯಾರಂಟಿ ಯೋಜನೆಯನ್ನ ಯಾರು ಟೀಕೆ ಮಾಡ್ತಾರೆ, ಅವರು ಅದಾನಿ ಅಂಬಾನಿಗೆ ಬೇಕಾದ ರೀತಿ ಬಜೆಟ್ ಮಂಡನೆ ಮಾಡಿದರೆ ಅದು ಉತ್ತಮ ಅಂತ ಹೇಳ್ತಾರೆ. ಆದರೆ ಸಿದ್ದರಾಮಯ್ಯ ಬಜೆಟ್ನಿಂದ ಶ್ರೀಮಂತರಿಂದ ಬಡವರ ತನಕ ಎಲ್ಲರಿಗೂ ತಲುಪುವ ರೀತಿ ನಿರ್ವಹಣೆ ಮಾಡಿದ್ದಾರೆ ಎಂದರು.
ನನ್ನ ಮತ್ತೊಂದು ಉದ್ದೇಶ ನೊಬೆಲ್ ಪ್ರಶಸ್ತಿಯನ್ನು ಪಡಿಬೇಕು ಅನ್ನೋ ಉದ್ದೇಶ. ಸೊ ನೊಬೆಲ್ ಅಂದರೆ ನಿಮಗೆಲ್ಲ ಗೊತ್ತಿದೆ, ಕೇವಲ ಕೆಲವು ಕ್ಷೇತ್ರಗಳಿಗೆ ಮಾತ್ರ ಕೊಡ್ತಾರೆ ಅಂತ, ಅದರಲ್ಲಿ ಎಕನಾಮಿ ಕೂಡ ಇದೆ. ಸೊ ನಮ್ಮ ಸಿದ್ದರಾಮಯ್ಯ ಸಾಹೇಬರು ಮಾಡಿರುವಂತಹ ಯೋಜನೆಗಳು ಏನಿದೆ, ಆ ಯೋಜನೆಗಳು ಅರ್ಥಶಾಸ್ತ್ರ ವಿಭಾಗದಲ್ಲಿ ನೊಬೆಲ್ಗೆ ಅರ್ಹವಾದಂತಹ ಯೋಜನೆಗಳನ್ನು ನನ್ನ ಪುಸ್ತಕದಲ್ಲಿ ನಾನು ನಿರೂಪಿಸಿದ್ದೀನಿ. ಅಂದರೆ ಒಂದು ಕುಟುಂಬದಲ್ಲಿ ಓರ್ವ ಮಹಿಳೆಗೆ ಮಾತ್ರ ಉಪಯೋಗ ಆಗ್ತಾ ಇರ್ಬೋದು, ಆದರೆ ಆ ಮಹಿಳೆಯಿಂದ ಇಡೀ ಕುಟುಂಬ ನೆಮ್ಮದಿಯಾಗಿ ಉತ್ತಮವಾದಂತಹ ಜೀವನವನ್ನು ನಡೆಸೋದಕ್ಕೆ ಸಾಧ್ಯ ಆಗುತ್ತೆ. ಎರಡು ಸಾವಿರ ರೂಪಾಯಿಗಳಾಗಿರ್ಬೋದು ಅಥವಾ ಅನ್ನಭಾಗ್ಯ ಯೋಜನೆಗಳಾಗಿರ್ಬೋದು, ಶಕ್ತಿ ಯೋಜನೆಗಳಾಗಿರ್ಬೋದು, ಇವೆಲ್ಲವೂ ಕೂಡ ಎಕಾನಮಿಯನ್ನು ಬೂಸ್ಟ್ ಮಾಡುವಂತಹ ಯೋಜನೆಗಳು. ಗ್ಯಾರಂಟಿ ಯೋಜನೆಗಳನ್ನು ಯಾರು ಟೀಕೆ ಮಾಡ್ತಾರೆ ಅವರು ಎ ಸ್ಕ್ವೇರ್ ಬಜೆಟನ್ನು ಮಂಡನೆ ಮಾಡಿದ ರೀತಿಯಲ್ಲಿ ಅವರು ಟೀಕೆಯನ್ನು ಮಾಡ್ದಂಗೆ. ಎ ಸ್ಕ್ವೇರ್ ಅಂದರೆ ಇಷ್ಟೇ, ಅದಾನಿ ಮತ್ತು ಅಂಬಾನಿಗೆ ಬೇಕಾದಂತಹ ರೀತಿಯಲ್ಲಿ ಬಜೆಟನ್ನು ಮಂಡನೆ ಮಾಡಿದ್ರೆ ಅದು ಉತ್ತಮ ಬಜೆಟ್ ಅಂತ ಹೇಳ್ತಾರೆ. ಆದರೆ A plus B whole square budget ಇದೆಯಲ್ಲ, ಅದು ಶ್ರೀಮಂತರಿಂದ ಹಿಡಿದು ಬಡವರಿಂದ ಹಿಡಿದು ಮಧ್ಯಮ ವರ್ಗದವರನ್ನು ಕೂಡ ಒಳಗೊಂಡಿರುವಂತಹ ಬಜೆಟ್. ಈ A plus B whole square ಸೂತ್ರವನ್ನು ಸಿದ್ದರಾಮಯ್ಯನವರು ಅಚ್ಚುಕಟ್ಟಾಗಿ ನಿರ್ವಹಣೆಯನ್ನ ಮಾಡಿದ್ದಾರೆ.
ಜಿಲ್ಲಾ ಕಾರ್ಯನಿರತ ಪತ್ರಕರ್ತರ ಸಂಘದ ಅಧ್ಯಕ್ಷರಾದ ಕೆಎನ್ ನವೀನ್ ಕುಮಾರ್ ಮಾತನಾಡಿ, ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅವರ ಗ್ಯಾರಂಟಿ ಯೋಜನೆಯನ್ನ ತೆರೆದಿಡುವ ಕೆಲಸ ಮಾಡಿದ್ದಾರೆ. ಈ ಪುಸ್ತಕ ರಾಜ್ಯದ ಎಲ್ಲೆಡೆ ತಲುಪಲಿ ಅಂತ ಶುಭ ಹಾರೈಸಿದರು.
ಮಾನ್ಯ ಸಿದ್ದರಾಮಯ್ಯ ರವರು ಏನು ಯೋಜನೆ ಮಾಡಿದರು ಅದನ್ನ ತೆರೆದಿಡುವಂತಹ, ಜನರಿಗೆ ಮುಟ್ಟುವಂತಹ ಕೆಲಸವನ್ನು ಮಾಡಿದ್ದಾರೆ. ಅದು ಸ ಯತೀಶ್ರವರು ಇಪ್ಪತ್ತು ವರ್ಷದಿಂದ ಸ್ನೇಹಿತರು. ಅವರು ಮಾಧ್ಯಮದ ಜೊತೆಗೆ ಸಮಾಜಕ್ಕೆ ಪೂರಕವಾದಂತಹ ಕೆಲಸಗಳನ್ನು ನಿರ್ವಹಿಸುತ್ತಾ ಬಂದಿದ್ದಾರೆ. ಈ ಪುಸ್ತಕ ಇವಾಗ ಎಲ್ಲ ಕಡೆನೂ ಕೂಡ ತಲುಪಬೇಕು. ಆ ನಿಟ್ಟಿನಲ್ಲಿ ಯತೀಶ್ ರವರು ಅವರ ತಂಡ ಪ್ರಯತ್ನ ಪಡಲಿ ಅಂತೇಳಿ ನನ್ನ ಈ ಮಾತನ್ನ ಮುಗಿಸ್ತೀನಿ.
ಹಿರಿಯ ಪತ್ರಕರ್ತರು ಹಾಗೂ ರಾಜಕೀಯ ವಿಶ್ಲೇಷಕರಾದ ಧರಣೇಶ್ ಬೂಕನಕೆರೆ ಮಾತನಾಡಿ, ಇಂದಿನ ದಿನಗಳಲ್ಲಿ ಆರ್ಥಿಕ ಯೋಜನೆ, ಗ್ಯಾರಂಟಿ ಯೋಜನೆ, ಜನಕಲ್ಯಾಣ ಕಾರ್ಯಕ್ರಮವನ್ನು ರೂಪಿಸೋದು ಅಗತ್ಯ ಅಂತ ಹೇಳಿದರು. ಮಹಿಳೆ ಆರ್ಥಿಕವಾಗಿ ಸ್ವಾವಲಂಬಿಯಾದರೆ ಇಡೀ ಕುಟುಂಬಕ್ಕೆ ಅನುಕೂಲವಾಗುತ್ತೆ ಮತ್ತು ರಾಜ್ಯದ ಆರ್ಥಿಕತೆಗೆ ತನ್ನದೇ ಆದ ಕೊಡುಗೆ ನೀಡುತ್ತದೆ ಅಂತ ತಿಳಿಸಿದರು.
ಅವರ ಕೇಂದ್ರಿತವಾಗಿ ಆರ್ಥಿಕ ಯೋಜನೆಗಳನ್ನು, ಗ್ಯಾರಂಟಿ ಯೋಜನೆಗಳನ್ನು, ಜನಕಲ್ಯಾಣ ಕಾರ್ಯಕ್ರಮಗಳನ್ನು ರೂಪಿಸೋದು ಬಹಳ ಅಗತ್ಯ ಇಂದಿನ ದಿನಗಳಲ್ಲಿ. ಡೆಫಿನೆಟ್ಲಿ ಮಹಿಳೆಯರು, ಈಗ ಒಬ್ಬ ಮಹಿಳೆ ಏನು ಆಕೆ ಆರ್ಥಿಕವಾಗಿ ಸ್ವಾವಲಂಬನೆಗೊಂಡ್ರೆ, ಸಶಕ್ತೀಕರಣಗೊಂಡ್ರೆ, ಬಲಾಢ್ಯರಾದರೆ ಇಡೀ ಕುಟುಂಬಕ್ಕೆ ಅದು ಅನುಕೂಲ ಆಗುತ್ತೆ. ಅದೇ ರೀತಿ ಅದು ಈ ನಮ್ಮ ಒಟ್ಟಾರೆ ಎಕನಾಮಿಗೆ, ನಮ್ಮ ರಾಜ್ಯದ ಎಕನಾಮಿಗೆ ಅಥವಾ ಗ್ರಾಮೀಣ ಭಾಗದ ಎಕನಾಮಿಗೆ ಅದು ಅದರದ್ದೇ ಆದ ಕಾಂಟ್ರಿಬ್ಯೂಷನ್ ಅನ್ನು ಕೊಡುತ್ತೆ. ಸೊ ಆ ದೃಷ್ಟಿ ಆ ದೃಷ್ಟಿಯಲ್ಲಿ ಬಹಳ ಬಹಳ ಒಳ್ಳೆಯ ಕಾರ್ಯಕ್ರಮಗಳು. ಅದು ತಪ್ಪಾಗಿ ಇಂಟರ್ಪ್ರಿಟ್ ಆಗ್ತಾ ಇತ್ತು. ಅಂಥ ಸಂದರ್ಭದಲ್ಲಿ ಯತೀಶ್ ಬಾಬು ಇಲ್ಲ, ಇದು ಇದು ಆರ್ಥಿಕ ಯೋಜನೆ ಅಂದರೆ ಹೀಗೆ, ಜನ ಗ್ರಾ ಏನೋ ಗ್ಯಾರಂಟಿ ಯೋಜನೆಗಳು ಅಂದರೆ ಹೀಗೆ, ಜನಕಲ್ಯಾಣ ಕಾರ್ಯಕ್ರಮಗಳು ಅಂದರೆ ಹೀಗಿರಬೇಕು ಅನ್ನುವ ನಿಟ್ಟಿನಲ್ಲಿ ದಾಖಲಿಸಿದ್ದಾರೆ. ಹಾಗಾಗಿ ನಾನು ಮತ್ತೊಮ್ಮೆ ಅವರಿಗೆ ಅಭಿನಂದನೆ ಸಲ್ಲಿಸ್ತಾ.
ಕಾರ್ಯಕ್ರಮದಲ್ಲಿ ಬಾಲಭವನ ಅಧ್ಯಕ್ಷ ಬಿಆರ್ ನಾಯ್ಡು ಸೇರಿದಂತೆ ಇನ್ನಿತರರು ಭಾಗಿಯಾಗಿದ್ದರು.